ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮೂವತ್ತೈದು ವರ್ಷಗಳ ಬಳಿಕ ಸಿಹಿ ಸುದ್ದಿ ಕೊಟ್ಟ Anupama Gowda, ಕನ್ನಡಿಗರಿಗೆ ಬಾಡೂಟ ಫಿಕ್ಸ್. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, Anupama Gowda ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಸ್ವಂತ ಮನೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಬೇಡ, ಮನೆಯೇ ಬೇಕು ಎಂದು ಆಲೋಚನೆ ಮಾಡಲು ಕಾರಣವೇನು? ಅದನ್ನು Anupama Gowda ಅವರ ಮಾತುಗಳಲ್ಲಿ ನೋಡೋಣ ಬನ್ನಿ. ಕನ್ನಡ ಕಿರುತೆರೆಯ ನಿರೂಪಕಿ ಹಾಗೂ social media star Anupama Gowda ಕೆಲವು ದಿನಗಳ ಹಿಂದೆ ತಮ್ಮ ಸ್ವಂತ ಮನೆ ಕಟ್ಟಿಸಿ ನಮ್ಮನೆ ಎಂದು ಹೆಸರಿಟ್ಟು ಗೃಹ ಪ್ರವೇಶ ಮಾಡಿದ್ದರು. ಈ ಜರ್ನಿ ಬಗ್ಗೆ ತಮ್ಮ ಖುಷಿಯನ್ನು ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ದಾರೆ. ಇವತ್ತು ನಮ್ಮ ಮನೆಯ ಗೃಹ ಪ್ರವೇಶ ನಡೆದಿದೆ. ಎಲ್ಲರಿಗೂ ಆಸೆ ಇರುತ್ತದೆ ಮನೆ ಗೃಹ ಪ್ರವೇಶ ಮಾಡಬೇಕು ಅಂತ. ಕೊನೆಗೂ ನನಗೆ ಮೂವತ್ತೈದು ವರ್ಷಕ್ಕೆ ಒಂದು ಮಾಡಿ ಆಯಿತು. ನನಗೆ ತುಂಬ ಖುಷಿಯಾಗುತ್ತಿದೆ. ಜೊತೆಗೆ ನನ್ನ ಬಗ್ಗೆ ನನಗೆ ಹೆಮ್ಮೆಯಾಗುತ್ತಿದೆ. ನಮ್ಮನೆಗೆ ನಮ್ಮನೆ ಅಂತ ಹೆಸರಿಟ್ಟಿದ್ದೀನಿ. ಯಾರೇ ಬಂದರೂ ನಮ್ಮನೆ ನಮ್ಮನೆ ಅಂತ ಹೇಳಿದಾಗ ಕೇಳಿಸಿಕೊಳ್ಳಲು ಖುಷಿಯಾಗುತ್ತದೆ. ಹದಿನಾಲ್ಕು ವರ್ಷಗಳ ಬಣ್ಣದ ಜರ್ನಿಯಲ್ಲಿ ನಾನು ಕೆಲಸ ಮಾಡಿರುವ ಪ್ರತಿಯೊಬ್ಬರನ್ನು ಆದಷ್ಟು ನೆನಪು ಇಟ್ಟುಕೊಂಡು ಕರೆದಿದ್ದೀನಿ. ಕರೆದಿರುವ ಪ್ರತಿಯೊಬ್ಬರು ಬಂದು ಮನೆಗೆ ಒಳ್ಳೆಯದಾಗಲಿ ಎಂದು ವಿಶ್ ಮಾಡಿದ್ದಾರೆ. ಅಷ್ಟೇ ಸಾಕು, ಜಾಸ್ತಿ ಕೆಲಸ ಬರಲಿ ಎಂದು ಆಶೀರ್ವಾದ ಮಾಡಿ. ಆಗ ನಾನು ಲೋನ್ ತೀರಿಸಲು ಸುಲಭವಾಗುತ್ತದೆ. ಬೆಂಗಳೂರಿನಲ್ಲಿ ಮನೆ ಮಾಡುವುದು ಅಷ್ಟು ಸುಲಭವಲ್ಲ, ಈಗ ಅಂತಲ್ಲ, ಹಲವು ವರ್ಷಗಳ ಹಿಂದೆ ಕೂಡ ಅಷ್ಟು ಸುಲಭವಾಗಿ ಇರಲಿಲ್ಲ. ಜೀವನದಲ್ಲಿ ನನಗೆ ಒಂದು ಗುರಿ ಇತ್ತು. ಏನಾಗಬೇಕು ಅಥವಾ ಏನು ಮಾಡಬೇಕು ಎಂದು ಯಾರಾದರೂ ಕೇಳಿದಾಗ ನನಗೆ ಸ್ವಂತ ಮನೆ ಮಾಡಬೇಕು ಅಂತ ಆಸೆ ಇತ್ತು. ಆರಂಭದಲ್ಲಿ ಅಪಾರ್ಟ್ಮೆಂಟ್ ಅಂತ ಯೋಚನೆ ಮಾಡುತ್ತಿದ್ದೆ. ಆಮೇಲೆ ಮನೆಯೇ ಬೇಕು ಎಂದು ನಿರ್ಧಾರ ಮಾಡಿದೆ. ಮನೆಯಲ್ಲಿ ಕೆಲವೊಂದು ಭಾಗಗಳು ಹೀಗೆ ಇರಬೇಕು ಎಂದು ಆಸೆ ಇರುತ್ತದೆ. ನನಗೆ ಇದ್ದ ಶಕ್ತಿ ಮತ್ತು ಲಿಮಿಟೆಡ್ನಲ್ಲಿ ಈ ಮನೆಯನ್ನು ಮಾಡಿರುವೆ. ಎಲ್ಲರೂ ಮದುವೆ ಹಾಗೂ ಮದುವೆ ಆಗು ಅಂತ ಹೇಳುತ್ತಿದ್ದಾರೆ. ಆದರೆ ನನಗೆ ಮೊದಲು ಮನೆ ಮಾಡಬೇಕಿತ್ತು. ನನ್ನ ಕನಸು ನನಸು ಆದ ಕ್ಷಣ ಇದು. ಸುಮಾರು ಒಂದು ವರ್ಷದಿಂದ ಕಾದು ಈ ಮನೆ ಬಗ್ಗೆ ಯಾರಿಗೂ ಹೇಳದೆ ಇವತ್ತು ಗೃಹ ಪ್ರವೇಶ ಆಯಿತು. ಗೃಹ ಪ್ರವೇಶದ ಸಮಯದಲ್ಲಿ ನನಗೆ ಒಂದು ಬೇಸರ ಇದೆ. ಅತ್ತು ತಂಗಿ ನನ್ನ ಜೊತೆ ಇದ್ದಾರೆ, ಆದರೆ ಅಪ್ಪ ಇಲ್ಲ ಅನ್ನೋ ಬೇಸರ ಇದೆ. ಅಪ್ಪನ ಫೋಟೋ ತಂದು ಇಟ್ಟಿದ್ದೀನಿ. ಮೊದಲು ಮನೆಯ ಹೆಸರನ್ನು ಆನಂದ ಮನೆ ಎಂದು ಇಡಬೇಕು ಅನ್ನೋ ಯೋಚನೆ ಇತ್ತು. ಆಮೇಲೆ ಹೆಸರು ಬಳಕೆ ಬೇರೆ ಬೇರೆ ರೀತಿನೂ ಆಗಬಹುದು ಅಂತ ನಮ್ಮನೆ ಎಂದು ಆಯ್ಕೆ ಮಾಡಿಕೊಂಡೆ.
ನನ್ನ ಸ್ನೇಹಿತರು ರೇಗಿಸುತ್ತಿದ್ದರು. ಈಗ ಯಾರಾದರೂ ಆರ್ಡರ್ ಡೆಲಿವರಿ ಮಾಡಲು ಬಂದಾಗ ಕಾಲ್ ಮಾಡಿ ಮೇಡಮ್ ಎಲ್ಲಿಗೆ ಬರಬೇಕು ಎಂದು ಕೇಳಿದಾಗ ನಮ್ಮನೆಗೆ ಬನ್ನಿ ಅಂತ ಹೇಳಬೇಕು. ಆಗ ಅವರು ನಿಮ್ಮ ಮನೆಗೆ ಬರುವುದು ಹೆಸರು ಹೇಳಿ ಅಂತಾರೆ. ಆಗ ನಾನು ನಮ್ಮನೆ ಅಂತ ಹೇಳ್ತೀನಿ. ಕನ್ಫ್ಯೂಷನ್ ಮಜಾ ಇದೆ ಅಂತಿದ್ದರು. ಹೌದು ಸ್ನೇಹಿತರೆ. ಹಾಗೆಯೇ ಕನ್ನಡ ಜನಪ್ರಿಯ ಆಂಕರ್ Anupama Gowda ಅವರು ಇತ್ತೀಚೆಗೆ ಆಂಕರ್ ಆಗಿ ಹಾಗೂ ಬಿಗ್ ಬಾಸ್ ಮನೆ ಪ್ರವೇಶದ ಬಳಿಕ ಅಭಿಮಾನಿಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಹೌದು, Anupama Gowda ಅವರು ಜೀವನದಲ್ಲಿ ಸಕ್ಸಸ್ ಕಂಡ ಬಳಿಕ ಹೊಸ ಮನೆ ಕೂಡ ನಿರ್ಮಾಣ ಮಾಡಿದ್ದಾರೆ. ಸುಮಾರು ಐವತ್ತು ಲಕ್ಷ ವೆಚ್ಚದ ಮನೆ ಎಂದು ಅಂದಾಜಿಸಲಾಗಿದೆ. ಇನ್ನು Anupama Gowda ಅವರಿಗೆ ಮೂವತ್ತೈದು ವರ್ಷಗಳ ಬಳಿಕ ನಟಿಯಾಗಿ ಅವಕಾಶ ಸಿಕ್ಕಿದೆಯಂತೆ. ಸದ್ಯಕ್ಕೆ ಹೊಸ ಸಿನಿಮಾ ಶೂಟಿಂಗ್ನಲ್ಲಿ ಮದುವೆ ಪಾತ್ರದಲ್ಲಿ ಅನುಪಮಾ ಅವರು ಕಾಣಿಸಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಹೀಗೆ Anupama Gowda ಅವರು ಮೂವತ್ತೈದು ವರ್ಷದ ಬಳಿಕ ಸಿಹಿ ಸುದ್ದಿ ಕೊಟ್ಟ Anupama Gowda. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.